ಶ್ರೀ ಗುರು ಅನು ಮಗ. ಶ್ರೀ ಗುರು ಬಸವ ಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ
ಸಕಲ
ಶರಣರನ್ನ
ಸನಾನ
ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ
ಭಾರತೀಯರು
ಬಸವ ಕಲ್ಯಾಣ
ಬಸವ ಕಲ್ಯಾಣ
Anubhava mantapa
Anubhava mantapa
ದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈ, ಕೈ ಮುಗಿ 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 ಹಿಂಗೆ ಮ್ಯಾಕ್ ಮಾಡು.
ದಿಂದ ಸರ್ವಕ್ಕೆ ಬಾಗಿದ ತಲೆ
ಮುಗಿದ ಕೈ ದಿಂದ ಶರಣು ಶರಣಾರ್ಥಿ.
ಶರಣತು ಶರಣಾರ್ಥಿ.
ಶಾಬ. ಇನ್ನೊಂದ್ಸಲ ಮಾಡಿ, ಶರಣು ಶರಣಾರ್ಥಿ.
ಶರಣಾರ್ಥಿ.
ಈಗ ನಾನು ಬಸವಣ್ಣನವರ ವಚನ ಹೇಳುತ್ತೇನೆ. ಅನು ಮಗ. ಕಲ್ಲದೇವರು ಅನು ಮಗ. ಅಲ್ಲು. ಕಲ್ಲದೇವರು, ಕಲ್ಲದೇವರು ದೇವರಲ್ಲ ಅನು.
ಕಲ್ಲದೇವ ಅಲ್ಲ.
ಮಣ್ಣ ದೇವರು ದೇವರಲ್ಲ.
ಮಣ್ಣ ದೇವ ಅಲ್ಲ.
ಮರ ದೇವರು ದೇವರಲ್ಲ.
ಮರ ದೇವ ಅಲ್ಲ.
ಪಂಚಲೋಹಗಳಿಂದ ಮಾಡಿದ ದೇವರುಗಳು
ಪಂಚಿತ್ನ ಪಾಯದೇವ್
ದೇವರಲ್ಲ.
ದೇವಲ್ಲ.
ಸೇತ ಬಂದ
ಸೇತ ಬಂದ
ರಾಮೇಶ್ವರ ಗೋಕರ್ಣ
ಗೋಕರ್ಣ
ಕಾಶಿ ಕೇದಾರ
ಕಾಶಿ ಕೇದಾರ
ಅನ್ಯ ಕ್ಷೇತ್ರಗಳಲ್ಲಿ
ಅನ್ಯ ಕ್ಷೇತ್ರಗಳಲ್ಲಿ
ಸೃಷ್ಟಿಸಿದ
ಸೃಷ್ಟಿಸಿದ
ದೇವರುಗಳು
ದೇವರುಗಳು
ದೇವರಲ್ಲ.
ದೇವಲ್ಲ.
ತನ್ನ ತಾನು ಹನುಮ.
ತನ್ನ ತಾನು.
ತನ್ನ ತಾನು.
ತನ್ನ ತಾನು.
ಅರಿತು.
ಆಯ್ತು.
ತಾನು.
ತಾನು.
ಯಾರು.
ಯಾರು.
ಎಂದು.
ಎಂದು.
ತಿಳಿದರೆ.
ತಿಳಿತೆ.
ತಾನೇ ದೇವನೋಡ.
ತಾನೇ ದೇವನೋಣ.
ಅಪ್ರಮಾಣ.
ಅಪಮಾನ.
ಕೂಡಲ ಸಂಗಮ ದೇವ.
ಕೂಡಲ ಸಂಗ ದೇವ.
ಶಬ್ಬ ಶಬ್ಬ, ಟಾಳಿ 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 ಟಾಳಿ. ಈಗ ಈ ಪುಟ್ಟ ಮಗು ಅಲ್ಲಮ ಪ್ರಭುನ ಜೊತೆಯನ್ನು ತೆಗೆದುಕೊಂಡು ಈ ಬಸವಣ್ಣನವರ ಯಾಕೆ ವಚನವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅರ್ಥ ಮಾಡಿಕೊಳ್ಳಬೇಕು ತಾವೆಲ್ಲರೂ. ಈ ಮಾನವ ನಿರ್ಮಿತ ಹಲವು ದೈವಗಳು, ಅವುಗಳಲ್ಲಿ ದೇವರನ್ನ ತೋರಿಸಿರ್ತಕ್ಕಂಥ ಕೆಲವು ಸ್ವಾರ್ಥಿಗಳು, ಪಟ್ಟಭದ್ರ ಹಿತಾಸಕ್ತಿಗಳಿಂದ ಇವತ್ತು ಭಾರತ ದೇಶದಲ್ಲಿ ಜಾತಿಗಳು ಹೆಚ್ಚಾಗಿವೆ, ಭ್ರಷ್ಟಾಚಾರ ಹೆಚ್ಚಾಗುತ್ತಿದೆ. ಮುಂದಿನ ಯುವಕರಿಗೆ, ಮುಂದಿನ ಇಂತಹ ಮಕ್ಕಳಿಗೆ ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಎಂದು ಮಹಾತ್ಮ ಬಸವಣ್ಣನವರು 891 ವರ್ಷಗಳ ಹಿಂದೆ ಹೇಳಿದರೂ ಕೂಡ, ಇವತ್ತ ಈ ಲಿಂಗ ಆಯತ ಧರ್ಮ ಇದು ಸಮಾನತೆಯ ಧರ್ಮ. ಇದು ಎಲ್ಲ ವರ್ಗದವರನ್ನ ಅಪ್ಪ ಬಪ್ಪ ಅಯ್ಯ ಅಣ್ಣ ಎಂದು ಅಪ್ಪಿಕೊಂಡು ಅಪ್ಪಿಕೊಂಡು ಬಸವಣ್ಣನವರು ಅನುಭವ ಮಂಟಪದಲ್ಲಿ ಸ್ವಾಗತಿಸಿಕೊಂಡು ಸರ್ವರಿಗೆ ಒಂದು ಕಲ್ಯಾಣ ಕಾರ್ಯಕ್ರಮ ಮಾಡಿದಾರಲ್ಲ, ಅಂತಹ ವಿಚಾರಗಳು ಇವತ್ತಿನ ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಎಲ್ಲ ಮಠಮಾನ್ಯರು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳಿರಿ.
ತಿಂಡೆ ಬಿಂಡೆ
ಇವತ್ತ ನಿಮ್ಮ ಕರ್ತವ್ಯ, ನೀವು ಬಸವಣ್ಣನವರ ಅನುಭವ ಮಂಟಪದ ತತ್ವವನ್ನೇ ಆಚರಣೆಯಲ್ಲಿ ತರಬೇಕು, ಜನಮನಕ್ಕೆ ಮುಟ್ಟಿಸಬೇಕು.
ಡು.
ಪ್ರತಿಯೊಂದು ಮಠಗಳು ಅನುಭವ ಮಂಟಪಗಳಾಗಬೇಕು, ಬಸವ ಮಂಟಪಗಳಾಗಬೇಕು.
ಆ ಆ
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯುವಕರು ದುಶ್ಚಟ, ದುರ್ಗುಣ, ದುರ್ನಡತೆ, ಸುಳ್ಳು, ಗೊಳ್ಳು, ಹೊಳ್ಳು, ಪಳ್ಳು ವಿಚಾರಗಳಿಗೆ ಎಲ್ಲ ಮಾರು ಹೋಗಿ ಒಂದು ಆತ್ಮವಂಚಕರಾಗ್ತಕ್ಕಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಹೋಗಿ ಒಂದು ಸ್ವಚ್ಛ ಭಾರತ ಕಟ್ಟಲು ಸ್ವಚ್ಛ ಮನಸ್ಸುಗಳು ಬೇಕಾಗಿವೆ. ಆದ್ದರಿಂದ ಇದೆಲ್ಲ ಜವಾಬ್ದಾರಿ ಇವತ್ತೇನು ಮಠಗಳಿವೆ ಅಲ್ಲ ನಮ್ಮ ರಾಜ್ಯದಲ್ಲಿ, ನಿಮ್ಮ ಜವಾಬ್ದಾರಿ ಮಾಡಲೇಬೇಕು. ಈ ಮೂಲಕ ನಾನು ಯಾಕೆ ವಿನಂತಿಸಿಕೊಳ್ತೇನೆ ಅಂದರೆ, ಕಳೆದ 26 ವರ್ಷಗಳ ಹಿಂದೆ ನಮಗೂ ಕೂಡ ಈ ಒಂದು ವಚನ ಸಹಿತ ಇರಲಿಲ್ಲ. ಜೀವನದಲ್ಲಿ ನಾವೇನೆಲ್ಲ ಅಜ್ಞಾನದಿಂದ ಏನೇನೋ ತಪ್ಪು ಮಾಡ್ತಾ ಇರ್ತೀವಿ. ಆ ತಪ್ಪುಗಳನ್ನು ತಿದ್ದಿಕೊಳ್ಳುವ ಒಂದು ಅವಕಾಶ ಏನಿದೆ, ಎಲ್ಲಿದೆ ಅಂದರೆ ನಮ್ಮ ಶರಣರು ಬರೆದಿರ್ತಕ್ಕಂಥ ವಚನಗಳಲ್ಲಿ ಸಿಗುತ್ತವೆ. ಆದ್ದರಿಂದ ಅಲ್ಲಮ ಪ್ರಭುರವರು, ಮಡಿವಾಳ ಮಾಚಯ್ಯರವರು, ಸೊನ್ನಲಾಪುರ ಸಿದ್ದರಾಮೇಶ್ವರು, ಅಕ್ಕ ಮಹಾದೇವಿ, ಸತ್ಯಕ್ಕ, ಸಂಕವ್ವ, ಅಂಬಿಗರ ಚೌಡ, ಎಲ್ಲ 770 ಜನ ಶರಣರು, ಲಕ್ಷದ ಮೇಲೆ 96 ಶರಣರು ಮಹಾಜ್ಞಾನಿಗಳಾಗಿದ್ದರೂ ಕೂಡ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡಿರ್ತಕ್ಕಂಥ ಅನೇಕ ವಚನಗಳು ಸಿಗುತ್ತವೆ. ತಾವೆಲ್ಲರೂ ಓದಬೇಕು. ಆ ಅಂದಿನ ಶರಣರ ಮುಂದೆ ನಾವ್ಯಾರೂ ಒಂದು ಕೂದಲು ಎಳೆನೂ ಕೂಡ ಇಲ್ಲ. ಆದ್ದರಿಂದ ನಮ್ಮ ಅಜ್ಞಾನದ ಕಸ ತೆಗೆದುಹಾಕಲು ಬಸವ ಮಾರ್ಗ ತಾವೆಲ್ಲರೂ ಹಿಡಿಯಬೇಕು. ಪ್ರತಿಯೊಂದು ಗ್ರಾಮಗಳಲ್ಲಿ ದಿನನಿತ್ಯ ಸಾಯಂಕಾಲ ನಿಮ್ಮ ಮಠಗಳಲ್ಲಿ ಒಂದು ತಾಸಾದರೂ ಕೂಡ ಬಸವ ಪ್ರಾರ್ಥನೆ ಮಾಡಿಸಲೇಬೇಕು.
ಇದು ಕೈ.
ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ದೇಶದ ಎಲ್ಲ ವರ್ಗದವರ ಪರವಾಗಿ ನಾನು ಕೊನೆಯದಾಗಿ ಈ ಪುಟ್ಟ ಮಗು ಅಲ್ಲಮ ಪ್ರಭುನ ಜೊತೆ ನಾನು ವಿನಂತಿಸಿಕೊಳ್ಳುತ್ತೇನೆ.
ಇದು ಕೈ.
ತಮ್ಮೆಲ್ಲರಿಗೂ ಇಷ್ಟ ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕಸ ಹೋಗಲಿ, ವಿಜ್ಞಾನದ ವಿಚಾರಗಳು ಬರಲಿ, ವೈಜ್ಞಾನಿಕ ವಿಚಾರಗಳು ಬರಲಿ, ಸತ್ಯದ ವಿಚಾರಗಳು ಬರಲಿ. ಆವಾಗ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡಿ ಬಾಳಲು ಬರುತ್ತದೆ ಎಂದು ಹೇಳುತ್ತಾ, ಕೊನೆಯದಾಗಿ ನಮ್ಮ ಅಲ್ಲಮ ಪ್ರಭು ನಮ್ಮಿಂದ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ, ನನ್ನ ಬಂಧು ಬಳಗದವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಶರಣು ಶರಣ ಮಾಡೋಣ.
ಸಾನು.